Kirvatti ಬಳಿ ಇರುವ Kariyavana gundi ಮತ್ತೆ Tottala gundi ಎಂಬ ಒಂದು ಊರು.
ಅಲ್ಲಿ
ನಾನು ಇವತ್ತು ಹೋಗ್ತೀನಿ. ಇಲ್ಲಿಯ ಜನರು ನಂಬುವಂತ ದೈವದ ಶಕ್ತಿ ಬಹಳ ಅಪಾರ. ಅದೇ ರೀತಿಯಲ್ಲಿ ಈ ಊರು ದೈವವೇ ನೋಡಿಕೊಳ್ಳುತ್ತೆ, ದೈವವೇ ಕಾಪಾಡಿಕೊಂಡು ಬರುತ್ತಾ ಇದೆ ಎಂಬ ಬಲವಾದ ನಂಬಿಕೆ ಕೂಡ ಇದೆ.
ಅವರ
ನಂಬಿಕೆ ಕೂಡ ಸುಳ್ಳಾಗಿಲ್ಲ. ಇಲ್ಲಿ ಬೇರೆ ಬೇರೆ ಊರಿಂದ ಕೂಡ ಜನ ಬರ್ತಾರೆ, ಅವರ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಮನೆಗೆ ಹೋಗ್ತಾರೆ.
ಆದರೆ
ಆದರೆ ಈ ಊರು ಇನ್ನೊಂದು ಸತ್ಯ ವಿಚಾರದಿಂದ ಅಡಗಿದೆ. ಆದರೆ ಅದು ಏನಪ್ಪಾ ಅಂದ್ರೆ, ಒಂದೇ ಒಂದು ಮರದಿಂದ ಇಡೀ ಊರೇ ಉಳಿದಿದೆ ಅಂತೆ. ಕೆಲವು ವರ್ಷಗಳ ಹಿಂದೆ ಈ ಡ್ಯಾಮ್ ಪೂರ್ಣಗೊಂಡಿದ್ರೆ ಇಡೀ ಊರಿಗೂರೇ ನೀರ್ ತುಂಬೋಗ್ತಿತ್ತು. ಆದರೆ ಒಂದು ಮರ ಇಡೀ ಊರು, ಕಾಡು, ಬೆಟ್ಟ ಎಲ್ಲ ರಕ್ಷಣೆ ಮಾಡಿದೆ.
ಇದೆ
300 ವರ್ಷದ ಹಿಂದಿನ ಮರ ಇನ್ನೂ ಕೂಡ ಇದೆ. ಅದು ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿ. ಈ ಕಾರಣಕ್ಕೆ ಡ್ಯಾಮು ಕಟ್ಟುವ ಯೋಜನೆ ಅಲ್ಲಿಗೆ ನಿಲ್ಲಿಸಲಾಗಿದೆ.
ಇದೆ ಇದೆ.
ದೈವಶಕ್ತಿಯು ಒಂದಲ್ಲ ಒಂದು ರೂಪದಲ್ಲಿ ಬಂದು ಊರು ರಕ್ಷಣೆ ಮಾಡ್ತಾ ಇದೆ. ಬನ್ನಿ ಸ್ನೇಹಿತರೆ, ಅದೇ ಊರಿಗೆ ಈಗ ಹೋಗೋಣ.
ನಮಸ್ಕಾರ ಕರ್ನಾಟಕ ಮತ್ತು ಕನ್ನಡಿಗರಿಗೆ. ಇವತ್ತು ನಾನು ಕಿರುವತ್ತಿ ಹೋಗ್ತಾ ಇದ್ದೀನಿ. ಕಿರುವತ್ತಿಯಲ್ಲಿ ಸುಮಾರಷ್ಟು DMsಗಳು ಬಂದಿತ್ತು, ಬನ್ನಿ ಬ್ರೋ ಬನ್ನಿ ಬ್ರೋ ಬನ್ನಿ ಬ್ರೋ ಅಂತ. ಅದಕ್ಕೆ ಇವಾಗ ಹೋಗ್ತಾ ಇರೋದು. ಸೊ ಒಬ್ರು ಕರೆದಿದ್ದಾರೆ, ನಿನ್ನೆ ಕರೆದಿದ್ದು, ಇವತ್ತು ಹೋಗ್ತಾ ಇದ್ದೀನಿ. ಕಿರುವತ್ತಿಯ ಊರು ಎಕ್ಸ್ಪ್ಲೋರ್ ಮಾಡೋಣ, ಹೆಂಗೆಲ್ಲ ಇದೆ ಅಂತ ನಿಮಗೆ ತೋರಿಸ್ತೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದೆ ಹೋಗ್ತಾ ಹೋಗ್ತಾ.
ಸ್ವಾಗತ ಸುಸ್ವಾಗತ. ಈಗ ಹೊರಡೋಣ.
ಕಿರುವತ್ತಿಗೆ ಹೋಗ್ತಾ ಇರೋದು. ಈಗಲೇ ಸುಮಾರು ಟೈಮ್ ಆಯಿತು ಗುರು. ನಾನು 11 ಗಂಟೆಗೆ ಅಲ್ಲಿರ್ದೆ ಅಂತ ಹೇಳಿದ್ದೆ, ಇಲ್ಲೇ 12 ಗಂಟೆ ಆಗೋಯ್ತು ಗುರು. ಈಗ ಅಷ್ಟೇ DM ಮಾಡಿದೆ, ಸ್ವಲ್ಪ ಲೇಟ್ ಆಗ್ಬೋದು, 12, 12:30 ಆಗ್ಬೋದು ಅಂತ. ಟೈಮ್ ಆದರೆ ಏನಾದ್ರು ತಿನ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಿ ಹೋಗೋದು ಎಷ್ಟೆಷ್ಟು ಪ್ಲೇಸ್ಗಳಿವೆ, ಏನೇನಿವೆ ಅಂತ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡಬೇಕು. ಯಲ್ಲಾಪುರಿಗೆ ಈಗ ಜಸ್ಟ್ ರೀಚ್ ಆಗಿದ್ದೀನಿ. ಸುಮಾರು ಯಲ್ಲಾಪುರಿಗೆ 12 ಗಂಟೆ ಸುಮಾರಿಗೆ ರೀಚ್ ಆಗಿದ್ದೀನಿ. ಅಲ್ಲಿ ಹೋಗಿ ಮುಟ್ಟೋ ತನಕ ಎಷ್ಟು ಗಂಟೆ ಆಗುತ್ತೆ ಅಂತ ನನಗಂತೂ ಐಡಿಯಾ ಇಲ್ಲ. ಇಲ್ಲಿಂದ ಎಷ್ಟು ಗಂಟೆ ಹೊರಡ್ತೀನಿ ಅಂತಲೂ ಐಡಿಯಾ ಇಲ್ಲ. ಈಗ ಟೈಮ್ ನೋಡಬೇಕು ಕರೆಕ್ಟಾಗಿ, ಎಕ್ಸಾಕ್ಟಾಗಿ ಎಷ್ಟು ಟೈಮ್ ಆಯಿತು ಅಂತ ನೋಡ್ಕೊಂಬಿಟ್ಟು ಏನಾದರೂ ತಿನ್ಕೊಂಬಿಟ್ಟು ಹೊರಡ್ಬೇಕು. ಅವ್ರಿಗೊಂದು ಕಾಲ್ ಮಾಡಬೇಕು. ಯಲ್ಲಾಪುರ ದಾಟಿದ್ದೆ ಪ್ಲ್ಯಾನಿಂಗ್ ಮಾಡೋಣ. ಬಂದನೋ ಬಂದನೋ ಬಾವ ಬಂದನೋ, ಬಂದನೋ ಬಂದನೋ ಬಾವ ಬಂದನೋ. ಇದು ಹುಬ್ಳಿ ರೋಡು. ಹೀಗೆ ಸ್ಟ್ರೇಟ್ ಹೋದ್ರೆ ಇಲ್ಲಿಂದ 30 ಕಿಲೋಮೀಟರ್ ಆಗ್ಬೋದಾ, ಎಷ್ಟು ದೂರ ಆಗ್ಬೇಕಂತ ಗೊತ್ತಿಲ್ಲ. ಇಲ್ಲೊಂದು ಕೆರೆ ಇದೆ, ಆ ಕೆರೆಯಲ್ಲಿ ಮೊಸಳೆ ಇದೆ ಅಂತೆ. ಯಲ್ಲಾಪುರಿಗೆ ಮೊಸಳೆ ಬಂದಿದೆ ಗುರು. ಕಾಲ್ ಮಾಡಿ ನೋಡೋಣ.
ಹಲೋ, ಹೌದು ಸರ್, ಹೇಳಿ.
ಎಲ್ಲಿದ್ದೀರಾ?
ನೀವೆಲ್ಲಿದ್ದೀರಿ?
ನಾನು ಯಲ್ಲಾಪುರ ಬಿಟ್ಟೆ. ಓಕೆ, ಇವಾಗ ಹೊರಡೋಣ. ಏನಾದ್ರು ತಿನ್ಕೊಂಡ್ಬಿಟ್ಟು ಹೋದ್ರೆ ಚೆನ್ನಾಗಿರುತ್ತೆ. ಈಗ ಸೀದಾ Kirvatti ಸೈಡ್ ಹೋಗ್ತಾ ಇರೋದೆ. ಏನು ಒಂದು ಹಾಫ್ ಆನ್ ಅವರಲ್ಲಿ ಹೋಗಿ ಮುಟ್ತೀವಿ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ.
ಓಹೋ, ಇಲ್ಲಿ ಯಾವುದೋ ಬೇಳೆ ಹಾಕ್ತಾ ಇದ್ದಾರೆ ಗುರು, ಎಲ್ಲ ಹೂಳಿಟ್ಟಿದ್ದಾರೆ. ಕೊಬ್ಬು ಹಾಕ್ಬೋದಾ ಏನೋ ಗೊತ್ತಿಲ್ಲ. ಈ ಕಡೆ ಕೊಬ್ಬು, ರಾಗಿ, ಜೋಳ, ಭತ್ತ ಎಲ್ಲ ಬೆಳೆಸ್ತಾರೆ. ಓ, ಫೈನಲಿ ರೀಚ್ ಆದ್ವಿ ಅನ್ಸುತ್ತೆ. ಹೌದು, welcome to Kirvatti. ಕಾಲ್ ಮಾಡೋಣ ಅವರಿಗೆ. ಹಾಂ, ಬಂದು ಮುಟ್ಟಿದ್ದೀನಿ.
ಹಾಂ, ಮತ್ತು ನಂಬರಿಗೆ ಕಾಲ್ ಮಾಡಿರಿ ನಾ 497.
Hello bro, hello
hello,
hello, ಎಲ್ಲಿದ್ದೀರಾ?
ಎಲ್ಲಿದ್ರು ಬ್ರೋ?
ಬಂದಿದ್ದೆ, ಆಗಲೇ ಬಂದಿದ್ದೆ, ಹಾಫ್ ಆನ್ ಅವರ್ ಆಯ್ತು ಬಂದೆ. ಫೈನಲಾಗಿ ಬಂದರು. ಪಾಪ ಅವ್ರದ್ದು ಊಟ ಆಗಿಲ್ಲ ಅಂತೆ, ಊಟ ಮಾಡ್ಕೊಳ್ಳಿ.
2,000 years later.
ಭಾಳ ಬಂದ.
ಹಾಂ, ನಾನು 12:30ಗೆ ಬಂದೆ.
ಹಾಂ,
11 ಗಂಟೆ ಅಂದಿದ್ದೆ, 12:30 ಆಯ್ತು ನಂಗೆ ಬರಲಿಕ್ಕೆ. ಈಗ ಹೋಗ್ತಾ ಇರೋದು ಯಾವ ಪ್ಲೇಸು?
ಕರೆಯವನ ಗುಂಡಿ ಅಂತೇಳಿ, Kariyavana gundi
ಹಾಂ, Kariyavvana gundi ದೇವಸ್ಥಾನ.
ದೇವಸ್ಥಾನ ಎಲ್ಲ ದೇವರು ಉಂಟದೆ.
ಹಾಂ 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 ಹಾಂ, ಹಳೇ ಕಾಲದ್ದು.
ದೇವಸ್ಥಾನ ಮಾಡ್ಲಿಕ್ಕೆ ಹೋಗಿಲ್ಲ ಯಾರು, ದೇವರು ಉಂಟು ಹಳೆ ಕಾಲದ.
ಹಾಂ
ಅಂದ್ರೆ ಇವಾಗ ನೀರು ಸ್ವಲ್ಪ ಕಡಿಮೆ ಆಗಿದೆ.
ಹಾಂ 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 ಹಾಂ
ಅಂದ್ರೆ ದೇವಸ್ಥಾನ ಏನಿಲ್ಲ ಅಲ್ಲಿ, ದೇವಿ ಉಂಟು ಅಲ್ಲಿ, ಗಿಡ ಉಂಟು, ಗಿಡದಲ್ಲಿ ಫುಲ್ ಇದಾಗಿದೆ ಅದು
ಹಾಂ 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 ಹಾಂ.
ಮರದ ಮರ ಫುಲ್. ಇದು ತತ್ವಗುಂಡಿ ಅಂತ ಬ್ರೋ, ಮುಸ್ಲಿಮರ ದೇವರು ಇದಾರೆ ಬೈಠಕಿದ್ದೆಯಲ್ಲಿ ಹೇಳ್ತಾರೆ ಅವರು.
ಎಲ್ಲ
ಹೌದಾ? ಹ್ಞೂ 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 ಹ್ಞೂ.
ಇದೆಲ್ಲ ಮಂದಿ ಕ್ರಿಶ್ಚಿಯನ್ಸ್ ಮಂದಿ ಅವರು ಎರಡು ದೇವರಿಗೆ ಆಚರಣೆ ಮಾಡ್ತಾರೆ.
ಓಹೋ, ಹಿಂಗೆ.
ಈಗ ರಂಜಾನ್ ತಿಂಗಳಿಗೆ ಉಪವಾಸ ಇರೋದು ಅದೆಲ್ಲ ಮಾಡ್ತಾರೆ.
ಹಾಂ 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 ಹಾಂ
ಇದು ಉರುಸು ಮಾಡೋದು ಎಲ್ಲ ಮಾಡ್ತಾರೆ.
ಹ್ಞೂ. ಹೌದು.
ಕೆಳಗುಂಟು
ಏನು ಗುರು? ಓಹೋ ಹೋ ಹೋ, ಜೋಳ ಜೋಳ
ಇದು ಎರಡು ಒಂದೇ ಇದೆ.
ಎರಡು ಒಂದೇ.
ಹಾಂ, ಅಲ್ಲಿ ದೇವರಿದೆ
ಹ್ಞೂ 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 ಹ್ಞೂ
ಕರಿಯಮ್ಮ ಅಂತೇಳಿ, ಅಲ್ಲಿ ಒಂದು ದೇವರಿದೆ.
ಹ್ಞೂ. ಅಂದರೆ ದೇವ್ರ ವಿಶೇಷ.
ಅಂದರೆ ತುಂಬ ಜನಗಳು ಬರ್ತಾರೆ ಇಲ್ಲಿ ಕೃಷ್ಣ ಪರಿಹಾರ ಮಾಡ್ತಾರೆ.
ದೂರಿಂದ ಜನರು ಬರ್ತಾರೆ.
ಓಹೋ, ಬಂದವರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇದೆ.
ಇಲ್ಲಿ ವ್ಯವಸ್ಥೆ. ಹಾಂ
ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಹಾಂ, ಆರಾಮಾಗಿ ಹೋಗ್ಬೋದು. ಅದು ಯಾವಾಗ ಇವಾಗ ಅಟ್ಯಾಕ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಅಲ್ಲೆಲ್ಲ ಎಲ್ಲಿ ಉಂಟು ನಾವು ತೋರಿಸ್ಕೊಂಡು ಬೋರ್ಡು ಹಾಕಿದ್ದಾರೆ ನೋಡಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ದುಡ್ಡು ನಾನ ಅಂತೇಳಿ ಒಂದು ದೇವರ ಹೆಸರಿದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ ಒಳಗೆಲ್ಲ, ಅಲ್ಲಿ ಚಪ್ಪಲಿ ಸೈಡ್ ಬಿಟ್ಟು ಹೋಗೋದು ಒಳಗೆ
ಓಹೋ, ಅಲ್ಲಿ ಬಾವಿ ಹತ್ರ
ಬಾವಿ ಹತ್ರ. ಅಲ್ಲಿ ಲೇಡೀಸರಿಗೆ ಜಳಕ ಮಾಡೋಕ್ಕೆ ವ್ಯವಸ್ಥೆ ಅಲ್ಲಿ ಮಾಡಿದ್ದಾರೆ ಸೈಡ್, ಆ ಸೈಡ್.
ಆ ಕಡೆ. ಹ್ಞೂ ಹ್ಞೂ
ಅಂದರೆ ಈ ದೇವರು ಮತ್ತು ನಾವು ಇವಾಗ ತೋರಿಸ್ತೇವಲ್ಲ ಆ ದೇವರು,
ಹ್ಞೂ
ಅದು ನಮ್ಮ ಊರಿನ ಹೆಸರು
ಅವರಿಬ್ಬರು ಅಕ್ಕ ತಂಗಿಯರು.
ಹ್ಞೂ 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 ಹ್ಞೂ.
ಈ ದೇವರು ಮತ್ತು ಆ ದೇವರು
ಆ ದೇವರು.
ಇಲ್ಲಿ
ಇಲ್ಲಿ ಒಳಗಡೆ ಇರೋದು.
ಇಲ್ಲಿ ಮತ್ತೊಂದು ಒಳಗೆ ದೇವರು ಉಂಟು.
ದೇವರು ಇದ್ದಾರೆ. ಗೈಸ್, ದೇವಸ್ಥಾನ ಹೋಗ್ಬೇಕಾದ್ರೆ ಇಲ್ಲಿ ಬಾವಿ ನೀರು ತೆಗೆದುಬಿಟ್ಟು ಸ್ನಾನ ಮಾಡಿಕೊಂಡು ಹೋಗುವಂಥದ್ದು. ಅಂದರೆ ಹೊರಗಿಂದ ಎಲ್ಲ ಬಂದವರಿಗೆ, ಅಂದರೆ ಊರವರೆಲ್ಲ ಇಲ್ಲಿ ಸ್ನಾನ ಮಾಡ್ಕೊಂಡೇ ಬಂದುಬಿಡ್ತಾರಲ್ಲ
ಹಾಂ ರೀ, ಊರವರಾಗಲಿ ಹೊರಗಿಂದ ಬಂದವರಾಗಲಿ ಜನ ಸ್ನಾನ ಮಾಡ್ಕೊಂಡೇ ಹೋಗ್ಬೇಕು.
ಊರವರು. ಹಾಂ, ಓ, ಇಲ್ಲೇ ಸ್ನಾನ ಮಾಡ್ಕೊಂಡು ಬರಬೇಕು.
ನಾನು ಮನೇಲಿ ಅಲ್ಲಿ ಮನೇಲಿ ಮಾಡಿದ್ರು ಇಲ್ಲಿ ಬಂದು ಮಾಡ್ಕೋಬೇಕು.
ಮನೇಲಿ ಮಾಡಿದ್ರು ಇಲ್ಲಿ ಮಾಡ್ಕೊಂಡು. ಓ, ಹೀಗೆ ಇದು ದೇವಸ್ಥಾನ.
ಇದೇ ದೇವರು.
ಇದು ಇಲ್ಲಿ ಒಳಗಿಂದೆಲ್ಲ ಮಾಡ್ತಾರೆ ಕೊಂತವ್ರು ಬಂದು.
ಹಾಂ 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 ಹಾಂ.
ಇದು ಬಾವಿ, ಆ ಬಾವಿ ಬೇರೆ ಮತ್ತು ಈ ಬಾವಿ ಬೇರೆ.
ಎಲ್ಲಿ? ಓಹೋ,
ಅದೇ ಬೇರೆ ಇದೆ ಬೇರೆ.
2020ರಲ್ಲಿ ಮಳೆ ಆಗಿತ್ತಲ್ಲ, ಪೂರಾ ಗಂಜಿ ಕೇಂದ್ರ ಆಗಿತ್ತಲ್ಲ, ಇದು ಪೂರ ಎಲ್ಲ ಮುಳುಗಿ,
ಹಾಂ
ಇದೆಲ್ಲ ಮುಳುಗಿತ್ತು ನೋಡ್ರಿ.
ಇದೆಲ್ಲ ಪೂರಾ ಮುಳುಗಿ. ಊರಿನವರು ಇಲ್ಲೇ ಬಂದು ಪೂಜೆ ಮಾಡೋದು.
ಇಲ್ಲಿ ಕರೇನಗುಂಡಿ ಊರು,
ಹಾಂ ಹಾಂ ಹಾಂ
Kariyavana gundi ಮತ್ತು Tottala gundi.
Tottala gundi ಊರು ಎರಡು ಬಂದು ಇಲ್ಲೇ ಪೂಜೆ ಮಾಡೋದು.
ಯಾವುದಾದ್ರೂ ದೊಡ್ಡ ಫಂಕ್ಷನ್ ಇದ್ದರೆ Kiruvatti ಹೋಗೋದು. ಅಲ್ಲಿ ನೀವು ನಿಂತ್ಕೊಂಡಿದ್ರಲ್ಲ,
ಹಾಂ, ಅಲ್ಲಿ ಆ ಚರ್ಚಿಗೆ.
ಆ ಚರ್ಚಿಗೆ ಹೋಗೋದು.
ಇದು ಎರಡು ಊರ್ದವರು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ. ಕ್ರೇಜಿ ಊರು ಗುರು. ಇಲ್ಲೆಲ್ಲ ಇವರಿಗೆಲ್ಲ ದೇವರೇ ಕಾಪಾಡ್ತಾರೆ. ಅಂದರೆ ಅಷ್ಟು ಮಹಿಮೆ ಇದೆ, ಮಹತ್ವ ಇದೆ ದೇವರದ್ದೆಲ್ಲ. ಈಗ ಕರಿಯನಗುಂಡಿ ಅಂತ ಒಂದು ಊರು, ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ದೇವರುಗಳಿಗೂ ಒಂಥರ ಲಿಂಕ್ ಇದ್ದಂಗಿದೆ. ಇಲ್ಲಿ ಬಂದರೆ ತುಂಬ ಅಂದರೆ ನೈತಿಕ ಅಂದರೆ ಮನೆ ಪ್ರಾಬ್ಲಮ್ಗಳು ಇರುತ್ತೆ ಅಲ್ವಾ, ಮತ್ತು ಭೂತ ಪಿಶಾಚಿ ಆ ಥರ ಪ್ರಾಬ್ಲಮ್ಸ್ಗಳಿಗೆ ಎಲ್ಲ ಸೊಲ್ಯೂಷನ್ ಇದೆ ಅಂತ ಹೆರಿಗೆ ಹೆರಿಗಿಂದ ಎಲ್ಲ ಜನ ಬರ್ತಾರೆ ಈ ಥರ. ಇವಾಗ ಇನ್ನೊಂದು ಊರು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ.
ನಮ್ಮ ಊರು ಉಂಟಲ್ಲ, ಡ್ಯಾಮಿಗೆ ಅಂತ ಮಾರ್ಕ್ ಆಗಿದ್ದಿದ್ದು.
ಹಾಂ, ಡ್ಯಾಮಿಗೆ ಅಂತ ಆಗಿದ್ದ.
ಹಾಂ, ಡ್ಯಾಮ್
ಹಾಂ ಹಾಂ ಹಾಂ.
ಒಂದೇ ಒಂದು ಸೀಸನ್ ಗಿಡ ಸಲುವಾಗಿ ನಿಂತ್ಕೊಂಡಿದ್ದೀವಿ.
ಆದರೆ ಇದೆಲ್ಲ ಊರು ಹೋಗುತ್ತಿದೆ.
ಓಹೋ.
ಒಂದು ಸಿಸಿಮ್ ಗಿಡ ಉಂಟಲ್ಲಿ, ಭಾಳ ಸುಮಾರು ಹಳೆ ಕಾಲದ ಗಿಡ ಅದು.
ಹಾಂ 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 ಹಾಂ
ವರ್ಷ ಎಷ್ಟೇ ಸುಮಾರು ವರ್ಷಗಳ ಹಿಂದೆ ಕಾಲ ಅದು ಗಿಡ.
300 ವರ್ಷದ ಗಿಡ ಇದೆ.
ಹಾಂ.
ಅದ್ರ ಸಂಬಂಧ ಸ್ಟಾಪ್ ಆಗಿದೆ ಡ್ಯಾಮ್ ಅದು.
ಓಹೋ.
ಈಗ ಕ್ಯಾನ್ಸಲ್ ಆಗಿದೆ ಮೋಸ್ಟ್ಲಿ ಅದು ಡ್ಯಾಮ್ ಆಗೋದು.
ಈಗ ಬಂದರು ಕ್ಯಾನ್ಸಲ್ ಮಾಡಿಬಿಡಿ, ಸ್ಟ್ರೈಕ್ ಮಾಡಿ.
ಅದೇ
ಈಗ ಉತ್ತರ ಕನ್ನಡಕ್ಕೆ ಕಳಂಕ ಬಂದಿದೆ ಡ್ಯಾಮಿಂದ.
ಅದು ಶರಾವತಿ
ಈಗ ಬೇಡ್ತಿ ಯೋಜನೆ ಕೂಡ ಬರ್ತಾ ಇದೆ, ಅದಕ್ಕೆ ನಮ್ಮ ಕಡೆಯಿಂದ ಫುಲ್ ಸ್ಟ್ರೈಕ್ ಇದೆ ಅದಕ್ಕೆ.
ಹಾಂ ಅದೇ
ಅದು ಶರಾವತಿ ಇದಲ್ಲ,
ಹಾಂ, ಶರಾವತಿದ್ದು ತಾತ್ಕಾಲಿಕವಾಗಿ ಬಂದ್ ಮಾಡಿದ್ದಾರೆ ಈಗ.
ಇದೆಲ್ಲ ಡ್ಯಾಮಿನ ಜಾಗ ನೋಡ್ರಿ, ಇದೆಲ್ಲ ಡ್ಯಾಮಿನ ಜಾಗ ಆಗಿತ್ತು.
ಹಾಂ ಹಾಂ ಹಾಂ.
ಸುಮಾರು ಈ ಮನಿಗಳೆಲ್ಲ ಹೋಗಿತ್ತು ನಮ್ದು.
ಹ್ಞೂ.
ಮುರುಗೋಡ್ ಸೈಡ್ ಜಂಗಲಲ್ಲಿ ಒಂದು ಜಾಗ ಕೊಟ್ಟಿದ್ದು ನಮಗೆ,
ಹಾಂ ಹಾಂ ಹಾಂ.
ಅಲ್ಲೇ ಮನೆ ಹಾಕೋತೀನಿ, ಅಲ್ಲೇ ಸ್ಟೇ ಆಗೋದು.
ಹ್ಞೂ.
ಬಟ್ ಆಗಿಲ್ಲ ಅದು. ಸುಮಾರು ಈಗ 60 ವರ್ಷಗಳ ಹಿಂದೆ ಸ್ಟಾರ್ಟ್ ಆಗಿದೆ ಅದು.
ಓಹೋ, ಕರಿಯನ ಗುಂಡಿ ಊರು.
ನೋಡಿ
ಹಾಂ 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 ಹಾಂ. ಓ, Kariyavvana gundi.
ಅಲ್ಲಿ ಚರ್ಚ್ ಇದೆಯಲ್ಲ, ಆ ಥರ ಇಲ್ಲಿ ಕಟ್ಬೇಕಂತ ಮಾಡಿದ್ವಿ.
ಹಾಂ ಹಾಂ
ಮಾಡಿದೆ.
ಎಲ್ಲ ಪೂರ ತಂದು ಇಟ್ಟಿದ್ದಾರೆ.
ಹಾಂ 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 ಹಾಂ. ಅಂದರೆ ಅರ್ಧ ಆಗಿದೆ, ಅರ್ಧ ಆಗಿದೆ ಅಂದರೆ
ಹಾಂ, ಅಂದ್ರೆ ಮೇಲ್ಗಡೆಯವ್ರದ್ದು ಪರ್ಮಿಷನ್ ಬೇಕು.
ಪರ್ಮಿಷನ್.
ಆದ್ರೆ ನಮ್ಮ ಬಿಷಪ್ ಅಂತ ಇರ್ತಾರಲ್ಲ, ಅವ್ರ ಪರ್ಮಿಷನ್ ಕೊಂಡ ಹತ್ರ ಕಟ್ಟೋದು.
ಹ್ಞೂ. ಹೌದಾ? ಹಾಂ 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 ಹಾಂ.
ಆದರೆ ಸೆಪ್ಟೆಂಬರ್ ಇದು ಅಕ್ಟೋಬರ್ 11ನೇ ತಾರೀಕಿಗೆ ಇದ್ರ ಹಬ್ಬ ಆಗ್ತದೆ, ಶಿಲುಬೆ ಹಬ್ಬ.
ಹ್ಞೂ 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 ಹ್ಞೂ.
ಇದು ಚರ್ಚ್, ಅದು ಮಸೀದಿ ಅಂತ.
ಇದು
ಹಾಂ, ಇಲ್ಲ ಮಸೀದಿ. ಹಾಂ ಹಾಂ
ಎಲ್ಲರೂ ಇದ್ದಾರೆ, ಇಬ್ಬರು ಕೂಡಿ ಒಟ್ಟಿಗೆ ಒಂದು ಅಣ್ಣ ಇದ್ದಂಗೆ ಇದೆ.
ಹಾಂ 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 ಹಾಂ. ಮುಸ್ಲಿಂ ಕ್ರಿಶ್ಚಿಯನ್ಸ್ ಹಿಂಗೆ.
ಎಲ್ಲ ಎರಡೇ ಹಿಂದೂ ಎಲ್ಲ ಪೂರ ಒಟ್ಟಿಗೆ.
ಎರಡೇ ಮಂದಿ ಹಿಂದೂಗಳಿದೆ, ಅವು ನಾವು ಎಲ್ಲ ಕೂಡೇ ಇರ್ತೇವೆ.
ಹಾಂ ಹಾಂ ಹಾಂ.
ಈ ಊರಲ್ಲಿ ಜಾತಿ ಭೇದ ಭಾವ ಇಲ್ಲದೆ ಒಟ್ಟಾಗಿ ಬಾಳುತ್ತಾರೆ. ಎಲ್ಲರೂ ಸೇರಿ ಹಬ್ಬಗಳೆಲ್ಲ ಆಚರಿಸುತ್ತಾರೆ. ಈ ಊರಿಗೆ ದೇವರೇ ಕಾಪಾಡುತ್ತಾರೆ ಎಂಬ ಬಲವಾದ ನಂಬಿಕೆ ಇದೆ.
ನಿಮ್ಮನೆ? ಹಾಂ ಹಾಂ ಹಾಂ.
ಮತ್ತೆ ಇಲ್ಲಿಯ ಜನರು ತುಂಬಾ ಒಗ್ಗಟ್ಟು, ಜಾತಿ ಭೇದ ಭಾವ ಇಲ್ಲದೆ ನಾವೆಲ್ಲ ಅಣ್ಣ ತಮ್ಮಂದಿರು ಎಂದು ಬಾಳುತ್ತಾರೆ. ಬನ್ನಿ ಸ್ನೇಹಿತರೆ, ಮತ್ತೆ ತಿಳ್ಕೊಳ್ಳೋಣ ಈ ಊರಿನ ಬಗ್ಗೆ.
ಇವ್ರ ಮನೆ ನೋಡ್ರಿ ಇದು ಈ ಸೈಡ್.
ಯಾವುದು ಅದು?
ಮತ್ತೆ ಏನ್ ಸಾಮಾನು ಹೋಗೋದು ಬಾ.
ಈಗ ನಾನು ನಿಮಗೆ ಬೆಡ್ತಿ ನದಿ ಹುಬ್ಬಳ್ಳಿಯಿಂದ ಬಂದಿದೆ ಹಂಗೆ ಹಿಂಗೆ ಎಲ್ಲ ಹೇಳ್ತಿದ್ರಲ್ಲ, ಅದೇ ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಹುಬ್ಬಳ್ಳಿಯಿಂದ ಹಿಂಗೆ ಪಾಸಾಗಿದೆ ಅಂತ, ಹೀಗೆ ಸಿಡ್ಲುಗುಂಡಿಯಿಂದ ಹಾಗೆ ಪಾಸಾಗಿದೆ ಅಂತ ಹೇಳ್ತವ್ರೆ. ಇದು ಯಾವ ಗಿಡ?
ಅಂತಾರಲ್ಲ
ಹುರುಳಿ. ಹಾಂ ಹಾಂ. ಎಷ್ಟು ತಿಂಗ್ಳಿಗೆ ಬರುತ್ತೆ? 4 ತಿಂಗಳಿಗೆ ಫಲ ಕೊಡುತ್ತೆ.
ಇಲ್ಲಿ ಮತ್ತೊಂದು ಊರುಂಟು, ಕರಿಯವನ್ನ ಗೌಳಿವಾಡ ಅಂತೇಳಿ.
ಹ್ಞೂ. ಹಾಂ ಹಾಂ ಹಾಂ.
ಅದಕ್ಕೆ ಆ ಜನಗಳಿಗೆ ಹಗ್ಗ ಕಟ್ಕೊಂಡು ಬಂದಿದ್ದು ಅಲ್ಲಿಂದ ಇಲ್ಲಿ ಮಠ.
ಹೌದಾ?
ಉದ್ದ ಹಗ್ಗ ಮಾಡಿ ದಾಟಿಸಿದ್ದು ಅವ್ರಿಗೆ ಅಲ್ಲಿಂದ ಇಲ್ಲಿ ಮಠ.
ಓ, ದಾಡ್ಸಿದ್ದು 2020ರಲ್ಲಿ.
ಹಾಂ, 20ರಲ್ಲಿ.
ಈಗ ಎಲ್ಲಿ ಹೋಗ್ತಾ ಇರೋದಂದರೆ?
ದೇವಸ್ಥಾನ.
ದೇವಸ್ಥಾನಕ್ಕೆ. ಹ್ಞೂ ಹ್ಞೂ
ಅವಾಗ ಹೇಳಿದ್ನಲ್ಲ, ಆ ಊರಲ್ಲಿ ಒಂದು ದೇವರಿದೆ, ಆ ದೇವ್ರು ಮತ್ತೆ ಈ ದೇವರು ಅಕ್ಕ ತಂಗಿ.
ಹ್ಞೂ ಹ್ಞೂ.
ಅಕ್ಕ ತಂಗಿ ಅಂತೇಳಿ.
ಮತ್ತೊಂದು ದೇವರಿದೆ, ಅದು ಮಂಗಂತವ್ರಿಗೆ ಇರತ್ತೆ.
ಹಾಂ ಹಾಂ.
ಹಾಂ, ದಾರಿಯಲ್ಲಿ ಉಂಟು ನೋಡಿ,
ಕಾಲದಲ್ಲಿ ಇಲ್ಲಿವರೆಗೂ ನೀರು ಬರ್ತದೆ.
ಫುಲ್ ನೀರು ಬರ್ತದೆ ನೋಡ್ರಿ ನೀರು ಇಲ್ಲಿ.
ಫುಲ್ ಬರ್ತದೆ.
ಹಾಂ, ಅದರಲ್ಲೆಲ್ಲ ಮೀನ ಏನ ಇರ್ತಾವೆ ಇಲ್ಲಿ. ಆಮೇಲೆ ಜಿಂಗಿ ಏನಂತಾರೆ ಅದಕ್ಕೆ, ಏನಂತಾರೆ ಅದಕ್ಕೆ?
ಹ್ಞೂ.
ಜಿಂಕೆ ಅಲ್ಲ, ಕಾಟುವೆ ಅಲ್ಲಿ ಮತ್ತೊಂದು ಜಿಂಗೆ, ಕಾಟುವೆ ಜಿಂಗೆ ಅಂತ ಎಲ್ಲ ಇರ್ತಾವೆ ಮೀನಲ್ಲಿ.
ಕಾಟ್ವೆ ಕಾಟ್ವೆ.
ಓಹೋ.
Step by step by step by ಹಂಗೆ.
ಹಾವಿರುತ್ತಾ?
ಹಾಂ
ಹಾಂ. ಈ ಹೊಳೆ ಸೇರುತ್ತಾ ಬೆಡ್ತಿಗೆ?
ಹಾಂ, ಇದು ಟಚ್ ಆಗುತ್ತೆ.
ಟಚ್ ಆಗುತ್ತೆ ಅಲ್ಲಿ.
ಇದು ಹೋಗಿ ಮತ್ತೆ ಇಲ್ಲಿ ಫಸ್ಟ್ ನಾವು ಹಳ್ಳ ಉಂಟು ಇಲ್ಲಿ, ಆ ಹಳ್ಳಗೆ ಹೋಗಿ ಟಚ್ ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಆ ಹಳ್ಳದಿಂದ ಪಾಸ್ ಆಗಿ ಸೀದಾ ಬಿಡ್ತೀವಿ ಮುಟ್ಟೆ ಜಾಗ.
ಸೀದಾ ಬೆಡ್ತಿ.
ಅಲ್ಲಿಂದ ಮೀನ ಇರೋದು ಸುಮಾರು ಒಂದು ಚೀಲ ಚೀಲಗಟ್ಲೆ 1.5 ಕ್ವಿಂಟಲ್
ಹಾಂ.
ಇಲ್ಲೆಲ್ಲ ಮೀನ ಇರುತ್ತೆ ಬ್ರೋ.
ಸುಮಾರು ಮೀನ ಹಿಡಿತಾರೆ ಇಲ್ಲಿಂದ.
ಇಂಥ ಜಾಗದಲ್ಲೆಲ್ಲ ಮೀನ ಬಂದು ಕೂಡುತ್ತೆ.
ಅಲ್ಲಿವರೆಗೂ ನೀರು ಬರುತ್ತೆ, ಇದ್ರ ಮೇಲ್ಗಡೆಯಿಂದ ನೀರು ಬೀಳುತ್ತೆ ಮತ್ತೆ.
ಹ್ಞೂ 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 ಹ್ಞೂ. ಆ ಟೈಮಲ್ಲಿ ಬಲೆ ತಗೊಂಬಂದರೆ ಆಯಿತು.
ಹಾ,
ಹಾಂ,
ಬಲೆ ಇಲ್ಲ, ಅಲ್ಲಿಂದ ಬರೋದು.
ಹಾಂ ಹಾಂ.
ಅದು ಇದು ಮಚ್ಚರ್ದಾನೆ ಅಂತಾರಲ್ಲ, ಅದನ್ನ
ಹ್ಞೂ ಹ್ಞೂ
ಪಚ್ಚರನ್ನ ಇರುತ್ತೆ, ಅಲ್ಲಿಂದ ಹಾಕೊಂಡು ಬರೋದು.
ಹಿಡ್ಕೊಂಡು ಬರೋದು. ಇಲ್ಲೊಬ್ರು ನಿಲ್ಲೋದು.
ಹಾಂ ಹಾಂ ಹಾಂ
ಇದು ಪೂರಾ ನೀರು ಬೀಳ್ತದೆ ಇದ್ರ ಮೇಲೆ.
ಹಾಂ ಹಾಂ ಹಾಂ. ಫುಲ್ಲು ಸ್ಟಾಕ್ ಆಗುತ್ತೆ ಮೀನು.
ಮತ್ತು ಈ ಕಲ್ದಲ್ಲೆಲ್ಲ ಹಳೆ ಕಾಲದ ಎಡಿಗಿಲ್ಲ ಅದಾವ್ರಿ ಇಲ್ಲಿ.
ಒಬ್ಬರಿಗೆ ಒಂದು ಏನೂ ಆಗುದಿಲ್ಲ. ಇದು ಒಂದ್ಸಲ ಹಾಕಿದ್ದು, ಇನ್ನೊಂದ್ಸಲ ಹಾಕಿದ್ದು ಮನೆಗೆ ಒಯ್ತಾರೆ.
ಹ್ಞೂ ಹ್ಞೂ. ಇದೆಲ್ಲ ಏನು ಮಾರುದಾ?
ಇಲ್ಲ, ಮೈಲ್ಲ ತಿನ್ನೋಕೆ ಮನೆಗೆ ಎಲ್ಲ ಡಿವೈಡ್ ಮಾಡ್ಕೋತಾರೆ.
ಇಲ್ಲ ಇಲ್ಲ, ಇಲ್ಲೇ ಮನೇಲಿ ತಿನ್ನೋಕೆ.
ಹಾಂ ಹಾಂ ಹಾಂ
ನಾಲ್ಕೈದು ಜನ ಕೂಡಿ ಹಿಡಿತಾರೆ,
ಅಂದ್ರೆ ಒಂದು 10 ಜನ ಬಂದಿರ್ತಾರೆ,
ಹಾಂ.
ಅವರೆಲ್ಲ ಡಿವೈಡ್ ಮಾಡ್ಕೊಂಡು ಹೋಗ್ಕೊಂಡು ಹೋಗ್ತಾರೆ ಮನೆಗೆ.
ಓ ಹೀಗೆ.
ಒಬ್ಬೊಬ್ರಿಗೆ ಎಷ್ಟೆಷ್ಟು ಬರುತ್ತೆ ಅಷ್ಟು ಬರೋದು.
ಅಂದರೆ ಕಾಟುವೆ ಮೀನ ಭಾಳ ರುಚಿ ಮೀನು ಅವು, ಅಂತ ಮೀನ ಸಿಗುತ್ತಲ್ಲ, ಅದ್ರ ಸೊ ಮನೆಗೆ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ.
ಇದು
ಅದೇ.
ಮತ್ತೆ ಇದೆಷ್ಟೇ ಬೇಸಿಗೆಗಾಲ ಬರಲಿ, ಒಂದ್ ಹನಿ ನೀರು ಕಡಿಮೆ ಆಗೋದಿಲ್ಲ.
ಹ್ಞೂ. ಹೀಗೆ ಒಂದೇ ಲೆವೆಲಲ್ಲಿ ಇದ್ಬಿಡುತ್ತೆ.
ಹಾ, ಇಲ್ಲಿ ಕಡಿಮೆ ಆಗ್ತದೆ, ಇದ್ರಲ್ಲಿ ನೀರು ಕಡಿಮೆ ಆಗೋದಿಲ್ಲ.
ಹಾಂ. ಇದರೆಲ್ಲ ಕಡಿಮೆ ಆಗಲ್ಲ.
ನಮ್ಗೆ ಆಗಿ ರೌಂಡಾಗಿ ಇದ್ವಿ, ರೌಂಡಾಗಿ ಆ ನೀರು ಬಂದ ನಂತರ ಎಲ್ಲ ಕಡೆ ಆ ಕಡೆಗೆ ಹೋಗಿ ಬಿದ್ವು ನೋಡ್ರಿ ನೀರು ಹೊಡ್ತಾ ಕಡೆ.
ಹಾಂ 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 ಹಾಂ.
ನೀರು ಪೋರ್ಸಿಗೆ ನೋಡ್ರಿ ಅಷ್ಟು ದೂರ ಎಲ್ಲ ಬಿದ್ದು ಹೋಗ್ಯವು.
ಯಾವುದು? ಓ ಹೋ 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 ಹೋ.
ಇದೆಲ್ಲ ತುಂಬಿತ್ತಿದ್ದು,
ಆ ಕಲ್ಲುಗಳೆಲ್ಲ
ಹಾಂ ಹಾಂ
ಅಲ್ಲಿಲ್ಲ ಸೈಡ್ ನೀರು ನಿಂತು.
ಇಲ್ಲೇ ಇದ್ದವು ಪೂರ.
ಹಾಂ ಹಾಂ.
ಅಲ್ಲಿ ಏನ್ ಬಿದ್ದಿದ್ದಾವಲ್ಲ ಪೂರಾ ಇಲ್ಲೇ ಇದ್ದಿದ್ದು.
ಹಾಂ ಹಾಂ, ಇಲ್ಲಿ ಇದೆ ಸೈಡ್ ತಾಗಿದ್ದಕ್ಕೆ ಈ ತಾಗಿ ಸೈಡ್ ರೌಂಡ್ ಕಲ್ಲೇ ಇದು ಅವು.
ಇಲ್ಲಿ ಗುಡ್ಡದ ಮೇಲೆ ಇದ್ದಿದ್ದು. ಹಾಂ ಹಾಂ, ಸೈಡಿಗೆ. ಹಾಂ ಹಾಂ ಹಾಂ.
ಗುಂಡಿ ಒಂಥರ ಇದರಲ್ಲಿ ತೆಗ್ದಲ್ಲಿ ಇದ್ದಂಗೆ ಇರ್ತದೆ. ಸರೌಂಡ್ ಫುಲ್ ಕಲ್ಲು.
ಅಂದರೆ ಬಾವಿ ಸೇಪ್ ಇತ್ತು.
ಹಾಂ, ಸರೌಂಡ್ ಕಲ್ಲು, ಮಿಡ್ಲ ನೀರು.
ಹಾಂ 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 ಹಾಂ.
ಆ ನೀರು ಪೋರ್ಸಿಗೆಲ್ಲ ಹೋಗೋದದ ಅಷ್ಟು ದೂರ ಎಲ್ಲ.
ಓಹೋ, ಅದು ಸಿಡ್ಲುಗುಂಡಿ ಡ್ಯಾಮಿನ ಪ್ರಭಾವ.
ಹಾಂ ಹಾಂ, ಅದರಿಂದ ಬ್ಲಾಕ್ ಆದಾಗ ಈ ಕಡೆ ನೀರು ಇದಾಗಿದ್ದದೆ.
ಓ ಹೀಗೆ ಸೇಮ್ ಫಾಲ್ಸ್ ಥರನೇ ಇದೆ.
ಹಾಂ, ಸೇಮ್
ಇದು ಕಡಿಮೆ, ಇದಕ್ಕೆ ಹೆಚ್ಚಿಗೆ ಬೀಳುತ್ತೆ ನೀರು.
ಹ್ಞೂ. ಇದಕ್ಕಿಂತ ಹೆಚ್ಚಿಗೆ ಬರುತ್ತೆ.
ಹಾ,
ಒಂದೇ ಮರ ಇದು, ಇಷ್ಟೆಲ್ಲ ಬೇರ್ ಬಿಟ್ಟಾಗಿದ್ದು ನೋಡ್ರಿ ಇದು.
ಹ್ಞೂ. ಓಹೋ,
ಎಲ್ಲ ಜಾತಿಯವರು ಬರ್ತಾರೆ, ಅವರೇ ಇವರೇ ಅಂತಿಲ್ಲ, ಎಲ್ಲರೂ ಬರ್ತಾರೆ ಪೂಜೆ ಮಾಡಲಿಕ್ಕೆ.
ಹ್ಞೂ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್
ಎಲ್ಲರೂ
ಹಾಂ, ಎಲ್ಲ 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 ಕೂಡಿ ಅದೇ ಯುಗಾದಿ ಟೈಮಲ್ಲಿ ಎಲ್ಲರೂ
ಎಲ್ಲ ಸೇರಿ.
ಇಲ್ಲಿ ಬಂದು ಪೂಜೆ ಮಾಡ್ತಾರೆ.
ಕೂಡಿನೇ ಊಟ ಮಾಡೋದು ಇಲ್ಲಿ. ಅಡುಗೆ ಮಾಡಿ ಎಲ್ಲರಿಗೂ ಬಡಿಸ್ತಾರೆ ಇಲ್ಲಿ.
ಓಹೋ, ಹೀಗೆ ಎಷ್ಟು ಊರವರು ಬರ್ತಾರೆ?
ಸುಮಾರು ಜನ ಬರ್ತಾರೆ, ತಿರುಪತಿಯಿಂದ ಬರ್ತಾರೆ, ಇಲ್ಲಿ ಬರ್ತಾರೆ, ಒಂದು 4-5-6 ಹಳ್ಳಿಯವ್ರು
ಹ್ಞೂ,
ಆದರೆ ಇದು ಸಂಬಂಧಪಟ್ಟಿದ್ದೀಗ ಎರಡು ಹಳ್ಳಿಗೆ
ಬರ್ತಾರೆ.
ಎರಡು ಹಳ್ಳಿಗೆ ಸಂಬಂಧಪಟ್ಟ ದೇವಸ್ಥಾನ ಅದು.
ಸಂಬಂಧಪಟ್ಟಿದ್ದು ದೇವಸ್ಥಾನ ಇದೆ. ಒಂದು Kariyavana gundi, ಒಂದು Kariyavana gundi ಗೌಳಿವಾಡ ಅಂತೇಳಿ ಇಲ್ಲಿದೆ.
ಹ್ಞೂ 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 ಹ್ಞೂ
ಅವ್ರಿಗೆ ಸಂಬಂಧಪಟ್ಟಿದ್ದು, ಎರಡು ಊರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ.
ಎರಡು ಊರಿನವರು ಪಟ್ಟಿಯಾಗಿ ಎಲ್ಲರೂ ಬಂದು ಮಾಡ್ತಾರೆ ಇಲ್ಲಿ.
ಓಹೋ.
ಪೂಜೆ ಮಾಡೋದು ಏನಾಗಲಿ ಏನೇ ಮಾಡೋದು ಮಾಡ್ತಾರೆ ಬಂದು.
ದೇವಸ್ಥಾನ ಕಟ್ಟಬೇಕಂದ್ರೆ ಹೇಳಿಕೆ ಮಾಡಿದರು, ಆ ದೇವ್ರು ಹಿಡಿತಂದ ಬೇಡ, ನಾ ಹೇಗಿದ್ದೇನೆ ಹಾಗೆ ಇರಲಿ,
ಹ್ಞೂ ಹ್ಞೂ.
ಹಾಗೆ ಇರಲಿ. ನಮ್ಮ ಅಜ್ಜಿ ಆ ಟೈಮಲ್ಲಿ ಹೇಳ್ತಿದ್ದು, ಈ ದೇವಿನೇ ನಮ್ಮ ಊರಿಗೆ ರಕ್ಷಣೆ ಮಾಡೋದಂತೆ, ರಕ್ಷಣೆ ಕೊಡೋದು ನೈಟ್ ಟೈಮಿಗೆಲ್ಲ.
ಹಾಂ, ಹೌದಾ? ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆ ಥರನೇ ಇದೆ. ಮತ್ತೆ ಯಾರಿಗೂ ಒಂದು ತೊಂದರೆ ತಾಪತ್ತಿಲ್ಲ.
ಮತ್ತು ನೈಟ್ ಟೈಮಿಗೆ ಒಂದೊಂದ್ಸಲ ನಮ್ಗೆ ಅವಾಜು ಬರುತ್ತೆ, ಚೈನ್ ಗೆಜ್ಜೆ ಬರೋದು ಅವಾಜು, ಚಂದ್ ಚಂದ್ ಅಂತೇಳಿ ಅವಾಜು ಬರುತ್ತೆ ನೈಟ್ ಟೈಮಿಗೆಲ್ಲ.
ಹ್ಞೂ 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 ಹ್ಞೂ. ಓಹೋ.
ಸುಮಾರು ಜನ ಇದೆಲ್ಲ ಗದ್ದೆಯಲ್ಲೆಲ್ಲ ಒಬ್ಬೊಬ್ಬರೇ ಇರ್ತಾರೆ, ಏನೂ ಆಗೋದಿಲ್ಲ.
ಏನಾಗೋದಿಲ್ಲ ಅಂತ ಭಯ ಏನಿಲ್ಲ ಅಲ್ಲಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ದೇವರು ಎಲ್ಲ ನೋಡ್ತಾರೆ.
ಹೌದಾ.
ಇದೊಂದಿದೆ, ಇಲ್ಲಿ ಹಿಂದ್ಗಡೆ ಒಂದಿದೆ. ಇಲ್ಲಿ ಬೇರೆ ಸ್ವೀಟ್ ಇಡೋದು, ಬೇರೆ ನೈವೇದ್ಯ ಇಲ್ಲಿ ತಂದಿಡೋದು.
ಗೈಸ್, ಇವಾಗ ಹುಬ್ಳಿಯಿಂದ ಬಂದಿರುವಂಥ ಹೊಳೆ ಅಂದರೆ ನಮ್ಮ ಕಡೆ ಬೇಡ್ತಿ ಹೊಳೆ ಅಂತ ಕರಿತೀವಿ. ಆ ಕಡೆ ಹೋದಂಗೆ ಬೇಡ್ತಿ ಹೊಳೆ ಆಗುತ್ತೆ. ಮಾಗೋಡ್ ಫಾಲ್ಸ್ ದಾಟ ಮೇಲೆ ಇನ್ನು ಬೇರೆ ಹೆಸರಿದೆ ಹೊಳೆಗೆ. ಅದು ಇಲ್ಲಿಂದಾನೇ ಹೋಗೋದೆ, ಅದು ನೋಡ್ಲಿಕ್ಕೆ ಹೋಗ್ತಾ ಇದೀವಿ ಇವಾಗ. ಇದೇ ಬೇಡ್ತಿ
ಹಾಂ, ಟಚ್ ಆಗಿದ್ದಿದೆ ಬಿಡಿ. ಅರ್ಬಿ ತೊಳೆಯೋ ಗುಂಡಿ ಅಂತೇಳಿ ಆ ಅರ್ಬಿ ತೊಳಿತೀರ ಬಂದಿದೆ.
ಅರ್ಬಿ ತೊಳೆಯೋ ಗುಂಡಿ.
ಸೊ ಅದ್ರ ಸಂಬಂಧ ಆ ಹೆಸರು ಬಿತ್ತು ಇದಕ್ಕೆ, ಹಾಂ, ಅರ್ಬಿ ತೊಳೆಯೋ ಗುಂಡಿ ಅಂತೇಳಿ.
ಹಾಂ ಹಾಂ, ಅರ್ಬಿ ಗುಂಡಿ. ಹಾಂ ಹಾಂ. ಗೈಸ್, ಇಲ್ಲಿ ಈ ಹೊಳೆಗೆ ಇಲ್ಲಿ ಅರ್ಬಿ ತೊಳೆಯೋ ಗುಂಡಿ ಅಂತ ಹೆಸರು. ಅಂದರೆ ಬಟ್ಟೆಗಳೆಲ್ಲ ತೊಳಿತಿದ್ರು. ಅರ್ಬಿ ಅಂದರೆ ಬಟ್ಟೆನೇ ಅಲ್ಲ?
ಹಾಂ ರೀ, ಬಟ್ಟೆ
ಹಾಂ, ಬಟ್ಟೆಗಳೆಲ್ಲ ತೊಳಿತಿದ್ರಂತೆ, ಅದಕ್ಕೆ ಹೆಸರು ಬಿದ್ದು ಬಿಟ್ಟಿದೆ.
ಈ ಹಳ್ಳದ ಮೇಲ್ಗಡೆ ಇನ್ನೊಂದು ಚಿಗಳಿ ಡ್ಯಾಮ್ ಅಂತ
ಬಂದ್ ಮಾಡಿದ್ರೆ ಎಲ್ಲ.
ಅಲ್ಲಿ ಅಕಸ್ಮಾತ್ ಏನಾದ್ರು ನೀರು ಓಪನ್ ಇದ್ದಿದ್ರಲ್ಲ, ಈ ಪೂರಾ ನೀರು ಇರ್ತದೆ ಅಲ್ಲಿ.
ಅಲ್ಲಿ ಹೋಗುತ್ತೆ ಆ ಕಡೆ.
ಹಾಂ ಹಾಂ ಹಾಂ.
ಇದೆಲ್ಲ ಫುಲ್ ತುಂಬ ಹೋಗ್ತದೆ ನೀರು.
ಇದೆಲ್ಲ ಹುಬ್ಳಿ ವೇಸ್ಟೇ ಅಂತೆ. ಹುಬ್ಳಿಯಲ್ಲಿ ಎಲ್ಲ ವೇಸ್ಟ್ ಹೊತ್ತಾಕ್ತಾರಲ್ಲ, ಅದೆಲ್ಲ ಕೊಚ್ಕೊಂಡ್ಬಂದಿದೆ ಅಂತ ಹೇಳ್ತವ್ರೆ. ದೇವಸ್ಥಾನ ಹತ್ರ ಇದ್ದಿದ್ದು ಹಳ್ಳ
ಹಾಂ, ಅದೇ ಅದೇ ಅದೇ.
ಅಲ್ಲಿಂದ ಇಲ್ಲಿ ಬಂದಿದೆ
ಇಲ್ಲಿ ಬಂದು ಈ ಹಳ್ಳಕ್ಕೆ ಟಚ್ ಆಗಿ ಬೇಡ್ತಿ ನದಿಗೆ ಸೇರಿದೆ.
ಈ ನೀರು. ಆಮೇಲೆ ಈ ಥರ ಇಲ್ಲಿಂದ ಹೋಗುತ್ತೆ.
ಹಂಗೆ ಹೋಗ್ತಿದ್ಯಾ?
ಈ ನೀರು ಪೂರಾ ಹೋಗುವವರೆಗೂ ಆ ನೀರು ತಗೊಳ್ಳೋದಿಲ್ಲ.
ಹೆಂಗೆ?
ಈಗ ನೀರು ಖಾಲಿ ಆಗೋ ಮಟ್ಟ ಈ ನೀರು ಬರಂಗಿಲ್ಲ ಈ ಕಡೆ.
ಈ ನೀರು ಇದೆಲ್ಲ ಫುಲ್ ಫೋರ್ಸಿಂದ ನೀರು ಬರ್ತದಲ್ಲ, ಈ ನೀರು ಪೂರಾ ಹೋಗ್ಬೇಕು. ಆಮೇಲೆ ಅಲ್ಲಿ ಒಳಗಡೆ ಇರೋದು
ಓ, ಹೀಗೆ ಹೋಗ್ತಾ ಇಲ್ಲ ಅದು, ಈಗ ಹೋಗ್ತಾ ಇದೆ ಹಿಂಗೆ.
ಹಾಂ,
ಓಹೋ,
ಹೋಗಿ ಅಲ್ಲಿ ನೀರು ಟಚ್ ಆಗುತ್ತೆ ಇದಕ್ಕೆ. ಸುಮಾರು 1 ಕಿಲೋಮೀಟರ್ ಇದೆ.
ನಾನು ಏನು ಅನ್ಕೊಂಡೆ ಗೊತ್ತಾ, ನೀರು ಹಿಂಗೆ ಹೋಗ್ತಾ ಇದೆ ಅಂತ.
ಇಲ್ಲ ಇಲ್ಲ ಇಲ್ಲ, ಹಂಗೆ
ಆ ನೀರು ತೊಳಂಗಿಲ್ಲ ರೀ ಒಳಗೆ. ಈ ನೀರಿಗೆ ಆ ನೀರು ಪ್ರೆಷರ್ ಹಾಕಿ ನೀರು ದೂರತ್ತೆ ನೀರಿಗೆ.
ಓ, ಹಿಂಗೆ ದೂಡುತ್ತೆ.
ಅದ್ರಲ್ಲಿ ಓವರ್ಫುಲ್ ಆಗಿದ್ದ ನೀರು ಈ ಬದಿಗೆ ದೂಡ್ತದೆ.
ಈ ಬೈ ಬದಿರುತ್ತೆ ಹಿಂಗೆ
ಹ್ಞೂ, ಹೀಗೆ ದೂಡಿ ಹಿಂಗೆ ಹೋಗುತ್ತೆ.
ಹಾಂ, ಇದು ಹೋಗುತ್ತೆ.
ಹೋಗುತ್ತೆ.
ಈ ನೀರು ಆ ನೀರು ತೊಗೊಂಡು ಈ ಕೆಳಗಡೆ ಹೋಗುತ್ತೆ.
ಮತ್ತು ಇವೆಲ್ಲ ಓವರ್ ಫುಲ್ ಆದರೆ ಇದು ಈ ನೀರು ಆ ಕಡೆ ರೋಡುತ್ತೆ ಈ ಸೈಡಿಗೆ, ಮತ್ತು ಊರ ಸೈಡೆ ಹೋಗುತ್ತೆ ನೀರು, ಊರ್ ಸೈಡಿಗೆ ತುಂಬ ಹೋಗುತ್ತೆ.
ಹಾಂ ಹಾಂ ಹಾಂ. ಅಲ್ಲಿ ಹೊಲದಲ್ಲೆಲ್ಲ ತುಂಬೋಗುತ್ತೆ. ಓ, ಅದಕ್ಕೆ ಅಲ್ಲಿ ಆ ಥರ ಹೈಟ್ ನೀರು ಬರೋದು ಅಲ್ಲಿ.
ದೇವ್ರಿದೆ ನೋಡ್ರಿ, ಅದಿನ ಹಳ್ಳ ಮತ್ತೊಂದು ಬಂದಿದೆ ಈ ಕಡೆಯಿಂದ.
ಹ್ಞೂ ಹ್ಞೂ
ಈ ಕಡೆ ನಾವು ಮಿಡ್ಲಿ ಬರ್ಬೇಕಾದ್ರೆ ಡ್ಯಾಮ್ ಇದು ಇದು ನೋಡಿ ಬ್ರಿಡ್ಜ್, ಅದು ಬರ್ಬೇಕು ದಾರಿಗೆ.
ಹ್ಞೂ ಹ್ಞೂ ಹ್ಞೂ.
ಆ ಬ್ರಿಡ್ಜ್ ನೀರೆಲ್ಲ ಬಂದು ಈ ಕಡೆ ಬರ್ತದೆ.
ಓಹೋ.
ಈ ಕಡೆ ಮಳೆ ಫುಲ್ ಆದರೆ ಈ ಕಡೆ ಎಲ್ಲ ಫುಲ್ ತುಂಬಿ ಬರ್ತದೆ
ಹ್ಞೂ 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 ಹ್ಞೂ
200 ಮೀಟ್ರಿಂದ ಗೌಳಿ ದಡ್ಡಿ ಅಂತ ಹೇಳಿ
ನೋಡ್ರಿ. ಮೈನಾಳಿ ಎಷ್ಟು ಭಾಳ ದೂರ ಇಲ್ಲ ಇಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ನಿಧಿ ಕಳುವು ಮಾಡಿದ್ದು ಮತ್ತು ನಿಧಿ ಹೊಡೆದಿದ್ದು ಹಳೆ ಕಾಲದ್ದೆಲ್ಲ
ಹಳೆ ಕಾಲದ ಬ್ರಿಟಿಷರು ಬಂದು ಮಾಡಿದ್ದು ಅದೆಲ್ಲ ಇತಿಹಾಸ ಇದೆ ರೀ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿದೆ.
ಓಹೋ.
ಈ ಹಳೆ ಕಾಲದ ಬಸವಣ್ಣ ಎಲ್ಲ ಕಲ್ಲಿಂದ ಇರ್ತದೆ ನೋಡಿ ಮೂರ್ತಿ,
ಇವರು
ಹ್ಞೂ ಹಾಂ
ಆ ಮೂರ್ತಿಗಳನ್ನೆಲ್ಲ ಹೊಡೆದು ಬಂಗಾರ ಎಲ್ಲ ಕದಿ ನಿಧಿ ಕಡೆ ಮಾಡೋದು
ನಿಧಿ ಕಳುವು ಮಾಡ್ಲಿಕ್ಕೆ ಬಂದವರು.
ಹ್ಞೂ.
ಅವೆಲ್ಲ ಇದೆ ರೀ ಅಲ್ಲಿ.
ಓ,
ಇದೆಲ್ಲ ಮೊದಲೆಲ್ಲ ಹೇಳ್ತೀರಿ, ಇದೆಲ್ಲ ಬ್ರಿಟಿಷರು ಹೋಗಿದ್ದಾರಿ ಇದು.
ಹಾಂ.
ಈ ಹಳ್ಳ ಏನಿದೆ ನೋಡ್ರಿ, ಬ್ರಿಟಿಷರು ಹೋಗಿದ್ದಾರಿನೇ ಇದು.
ಹ್ಞೂ.
ಇಲ್ಲಿ ಸುಮಾರು ಜನ ನಿಧಿಗಳ್ರು ಇದ್ದಿದ್ರು, ಇಲ್ಲೆಲ್ಲ ಓಡ್ಕೊಂಡು ಎಲ್ಲ ಮಾಡಿದ್ರು.
ಅಲ್ಲೆಲ್ಲ ಸುಮಾರು ಮುಂದ್ಗಡೆ ಹೋದ್ರೆ ಕಲ್ಲಿದಾವ್ರಿ, ಚುಪ್ ಚುಪ್ ಅಲ್ಲಿ ಕಲ್ಲಲ್ಲಿ ಮಿಡ್ಲ ಟ್ರೈನ್ ಹೋಗಿದ್ದ ದಾರಿ ಇದೆ ರೀ, ಟ್ರೈನ್ ಹೋಗಿದ್ದ ದಾರಿ.
ಹಾಂ. ಹಾಂ. ಟ್ರೈನ್.
ದುಡ್ಡು ಮಂಡಿ ಏನಿತ್ತು ನೋಡ್ರಿ ಹಳೆ ಕಾಲದ,
ಹಾಂ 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 ಹಾಂ.
ಅದೊಂದು ರಥ ಹೋಗಿತ್ತಾರ.
ಹಾಂ ರಥ ಹೋಗಿತ್ತು. ಅವಾಗ ಮಾರ್ಕಿಂಗ್ ಇದೆ ರೀ, ಇನ್ನೂ ಮಟ್ಟ ಇದೆ,
ಹ್ಞೂ ಹ್ಞೂ. ಓಹೋ.
ಅಂದ್ರೆ ಕಲ್ಲು ಬಂಡೆ ನಡುವೆನ ಪೂರ ಒಂದು ದಾರಿ ಇದೆ, ಒಂದು
ಇನ್ನೂವರೆಗೆ ಇದೆ. ಹಾಂ ದಾರಿ ಇದೆ
ಹ್ಞೂ ಹ್ಞೂ ಹ್ಞೂ.
ರಥ ಹೋಗಿತ್ತರ.
ನೋಡ್ರಿ. ಇಂಥ ಕಲ್ಲಿದೆ ಫುಲ್ ತುಂಬಿ ಮಿಡ್ಲ್ ದಾರಿ ಹೋಗಿದೆ, ಒಂದು ಸ್ಟ್ರೇಟ್ ದಾರಿ.
ಹ್ಞೂ
ಮೇಲ್ಗಡೆ ಇನ್ನೊಂದು ಹೊಳೆನಂದಿ ಕಟ್ಟೆ ಅಂತಿದೆ, ಅಲ್ಲೊಂದಿದೆ ದೇವಸ್ಥಾನ ಸುಮಾರು ಇದಾವೆ ಅಲ್ಲಿ.
ಹ್ಞೂ. ಎಸ್, ನಾವು ಫಸ್ಟ್ ಹೋಗಿರಲ್ಲ ಆ ದೇವರು ಮತ್ತೆ ಇಲ್ಲಿ ಈಗ ಹೋಗಿರುವಂತ ದೇವರು ಅಕ್ಕ ತಂಗಿ ಅಂತ ಹೇಳ್ತಾರೆ. ಈ ದೇವರು ಇಡೀ ಊರೇ ರಕ್ಷಣೆ ಮಾಡುತ್ತೆ ಅಂತ ಹಿಂದಿಂದನೂ ನಂಬ್ಕೊಂಡ್ ಬಂದಿದ್ದಾರೆ. ಮತ್ತೆ ಈ ಊರಲ್ಲಿ ದೇವರು ತುಂಬಾ ಸ್ಟ್ರಾಂಗ್ ಇದಾರಂತೆ. ಯಾವುದೇ ಸಮಸ್ಯೆಗಳಾಗಿರ್ಲಿ ಇಲ್ಲಿ ಬಂದ್ರೆ ಪರಿಹಾರ 100% ಪರಿಹಾರ ಆಗುತ್ತೆ.
ಟೀ ಕುಡ್ದು ಹೋಗೋದು
ಇಲ್ಲ ಇಲ್ಲ, ಟೀ ಕುಡಿಯಲ್ಲ ನಾನು.
ಬರ್ರಿ, ಕೋಲ್ಡ್ ಡ್ರಿಂಕ್ಸ್ ಏನಾರು ಒಂದು ಬರ್ರಿ, ಅದು ಅಂಗಡಿ ತಂದರ್ರಿ.
ಹಾಂ, ಕೋಲ್ಡ್ ಡ್ರಿಂಕ್ಸ್ ಏನು ಬೇಡ ಬ್ರೋ.
ಹಾಂ, ಹೇಗೆ ನಿಮ್ಗೆ ಚಲೋ ಅನಿಸ್ತೆ, ಬೇಜಾರು ಅನಿಸ್ತೆ
ಹ್ಞೂ, ಇಲ್ಲ ಚಲೋ ಅನ್ಸ್ತ, thanks.
ಸ್ವಲ್ಪ
ಆಯ್ತು ಸಿಗುವ
ಏ ನಿನ್ನೆ
ಅಣ್ಣ, ಸಿಗುವ. ಹಾಂ
ಆರಾಮಾಗ್ರಿ, ಕಾಲ್ ಮಾಡಿ.
ಹಾಂ ಹಾಂ ಆಯ್ತು.
ಓಕೆ ಸ್ನೇಹಿತರೆ, ಮನೆ ಹೋಗ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೆ ಹೊಸ ಹೊಸ ಬ್ಲಾಗ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಸ್ನೇಹಿತರೆ.